நீங்க தான் விருது வாங்கி நோன்பு கூட காய்ந்த இதுவே அரசுக்கு ஜோதா சோமதி ரஜினிராம் நாங்க. <Applause/> ಬೋಳನಂತ ಮಹಾತಾಡ್ತಿವೆ ಮಾತಾಡಲು ಸ್ವಲ್ಪ ಅವಕಾಶ ಮಾಡಿಕೊಡಿ ಎಲ್ಲರೂ ತಲೆ ಕಾಲಿಗೆ ತಿರುಗಿಬಿಡ್ತೀವಿ ಬಂದಾಗ ಯಾವುದು ಬೈಕ್ ಮೇಗೆ ಟ್ರಾವೆಲ್ ಮಾಡ್ಚು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಬಂದೆ ತಾಯ ಸಮಕ್ಕೆ ಎಲ್ಲ ಗುರುಗಳಿಗೆ ಅನಾಥರಿಗೆ ಅತಾಥರಿಗೆ ಹಾಗೆ ಎಲ್ಲ ನನ್ನ ಫ್ರೀಕೆ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಮೊದಲನೇದಾಗಿ ಒಂದೇ ಒಂದು ರಿಕ್ವೆಸ್ಟ್ ಡೈ ಮಾಡಿ ಇರೋ ಇರಬೇಕು ಒಬ್ರು ಪ್ರೊಡ್ಯೂಸರ್ ಇಷ್ಟು ಕಾರ್ಯಕ್ರಮ ಮಾಡೋದಕ್ಕೆ ಯಾರು ಪುಟ್ಸಟ ಕೊಡೋಣ ಒಂದು ನಿಮಿಷ ನೀವು ತೀರ್ಪಾಡೋದು ಅರ್ಥಾಡೋದು ಆಮೇಲೆ ಯಾಕಂದ್ರೆ ಬಂದಿರೋದಕ್ಕೆ ಎರಡು ಮಾತಾಡೋದಕ್ಕೆ ನನಗೆ ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ಅವ್ರು ಇವತ್ತು ಇಲ್ಲಿ ಖರ್ಚು ಮಾಡಿರೋ ದುಡ್ಡಿನಾದ್ರೂ ಒಂದು ಬೆಲೆ ಸಿಗುತ್ತಣ್ಣ ಟೈ ಮಾಡಿ ಅರ್ಥ ಆಯ್ತಣ ಮೊದಲನೇದಾಗಿ ಮ್ಯಾಕ್ನಿ ಸಿನಿಮಾ ಏಪ್ರಿಲ್ ಐದನೇ ತಾರೀಕು ಎಲ್ಲ ಚಿತ್ರಮಂದಿರದಲ್ಲೂ ಬರ್ತಾ ಇದೆ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಈ ಸಿನಿಮಾ ಮೇಲೆ ತೋರಿಸ್ರಿ ಏನಕ್ಕೆ ಅಂತಂದ್ರೆ ಮ್ಯಾಕಿ ಸಿನಿಮಾ ಅಂದ್ಬಿಟ್ಟು ಮ್ಯಾಕಿಕ್ ಟೈಮ್ಗೆ ಹೋಗ್ಬಿಡಿ ಮಾರ್ನಿಂಗ್ ಶೋಗೆ ಹೋಗ್ರಿ ಯಾಕಂದರೆ ಮಾರ್ಕೆಟ್ ಕಡೆ ನಾಲ್ಕು ಅಂತ ಏಳುವರೆಗೆ ನಾಲ್ಕುವರೆಗೆ ಹೋಗ್ಬಿಟ್ರಿ ಆಮೇಲೆ ಯಾಕಂದ್ರೆ ನೀನಾಸಂ ಸತೀಶ್ ಬಗ್ಗೆ ಒಂದ್ ಹೇಳ್ಬೇಕು ನಾನು ನೀಲಕಂಠೇಶ್ವರ ನಾಟ್ಯ ಆಕ್ಚುಲಿ ಶಾರ್ಟ್ ಫಾರ್ಮ್ ಬಂದು ಏನಕ್ಕೆ ಅಂತಂದ್ರೆ ಅಲ್ಲಿ ಕಲ್ತಿದ್ದು ಯಾಕಂದ್ರೆ ನಾವು ಅಲ್ಲಿಂದ ಸ್ಟೂಡೆಂಟು ಸೊ ನೀವು ನಮ್ಮ ಸೀನಿಯರ್ ಸೀನಿಯರ್ ಜೂನಿಯರ್ ಇಲ್ಲ ಸ್ವಾಮಿ ನಾವು ಇನ್ನೂ ಜೂನಿಯರ್ ಸ್ವಾಮಿಟ್ಟ ಸೊ ಅಲ್ಲಿಂದ ಬಂದವರು ಚಿತ್ರ ಎಲ್ಲ ಥರ ಪಾತ್ರಗಳು ಮಾಡಿಕೊಂಡು ಅದ್ರ ಮುಖಾಂತರ ನಾಯಕ ಮೆಟ್ಟರಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದ್ರೆ ಆ ಜರ್ನಿ ತುಂಬ ದೊಡ್ಡ ಜರ್ನಿ ಅದು ಯಾಕಂದರೆ ಯಾರಿಗೂ ಸಿಗ್ತಾರಂತಲ್ಲ ಯಾವತ್ತು ಶ್ರಮ ಇರುತ್ತೆ ಇವತ್ತು ಯಾವುದೇ ಒಂದು ವ್ಯಕ್ತಿ ಬೆಳೆದ ಅಂತಂದರೆ ಅದು ಶ್ರಮ ಇರುತ್ತೆ ತುಂಬ ಈಸಿಯಾಗಿ ಬಂದ್ಬಿಡೋದು ಲೈಫ್ರಾಮ ಬಂದ್ಬಿಟ್ಟಿದ್ದಾರೆ ಇಲ್ಲ ಆ ಜರ್ನಿ ಒಂದಿದೆ ಅದಕ್ಕೊಂದು ಇದೆ ಅದರಲ್ಲಿ ಸೋಲು ಗೆಲುವು ಅವಮಾನ ಅಪಮಾನ ಎಲ್ಲ ಪಡ್ಕೊಂಡು ಒಬ್ಬ ನಾಯಕ ಮೆಟ್ಟ ಆಗೋದಕ್ಕೆ ಇವತ್ತು ಮ್ಯಾಟ್ನಿ ಸಿನಿಮಾ ಅವ್ರ ಈ ಮಟ್ಟಿಗೆ ಬಂದಿದೆ ಅಂತಂದ್ರೆ ಅದ್ರಲ್ಲಿ ಅವ್ರ ಶ್ರಮ ಇಲ್ಲ ಅಂತ ಎಲ್ಲರೂ ನೋಡ್ತಾ ಇದೀವಿ ನಮಗೆ ಕಾಣಿಸ್ತಾನು ಇದೆ ಅವ್ರಿಗೆ ಇದೇ ಥರ ಯಶಸ್ಸಿಗೆ ಅಂತ ಹಾರೈಸ್ತೀನಿ ಹರಿಸ್ತೀನಿ ಇದಾದ್ಮೇಲೆ ನಮ್ಮ ಬುಲ್ ಬಗ್ಗೆ ಬರಲೇಬೇಕು ಏನಿದೆ ಅಂತಂದ್ರೆ ಇರೋತೀನಿ ಅಲ್ಲೇ ಇರುತ್ತೆ ಅಲ್ಲೇ ಇರ ನೀವು ಸ್ವಲ್ಪ ಅಲ್ಲೇ ಮೇಡಮ್ ಯಾಕಂದ್ರೆ ಗ್ಲಾಮರಲ್ಲಿ ನಮ್ಮನ್ನು ಓಡ್ದಾಕ್ ಮಾಡ್ಬಿಡ್ತೀರ ಏನಕ್ಕೆ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕ ನಟಿ ಒಂದು ರಂಗದಲ್ಲಿ ಏನೋ ಈಗದಾಗ್ಲಿ ದೇಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮೇಂಟೈನ್ ಮಾಡ್ಕೊಡೋಬೇಕಲ್ಲ ಅಂತ ನಾವು ಫುಲ್ ಅಲ್ಲಿ ಏನ್ ನೋಡೋದು ಇವತ್ತು ಮ್ಯಾಕ್ ನೀಲ್ ಆಗ್ಬೋದು ಅದೇ ಥರನೇ ಕಾಣಿಸ್ತಾ ಇದಾರೆ ಅದರಲ್ಲೂ ಜರ್ನಿ ಗೊತ್ತಾಗ್ತಾ ಇದೆ ನಿಮಗೆ ಅದರಲ್ಲೂ ಒಂದು ಶ್ರಮ ಇದೆ ಯಾವ್ದೋ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರೀನೇ ತಗೊಂಡ್ಬಿಟ್ರಿ ಅಂದ್ರೆ ಹಳೆ ತಲೆಮಾರು ಇರ್ತಾರೆ ಈಗಿನ ತಲೆಮಾರು ಹತ್ತು ವರ್ಷ ಯಾವ ನಾಯಕ ನಟಾರ ತುಂಬಾ ಕಮ್ಮಿ ಸೊ ಅದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ತಾರೆ ಅವ್ರಿಗೆ ಆಲ್ ದಿ ಬೆಸ್ಟ್ ಆಮೇಲೆ ನಾವ್ ಇಲ್ಲಿವರೆಗೆ ಆಕ್ಚುಲಿ ಅವ್ರು ತುಂಬಾ ಆಗಿ ಮುದ್ಮುದಾಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಒಂದು ಲುಕ್ ಕೊಟ್ಟಲ್ಲಿ ನಮಗೆ ಭಯ ಆಗೋಯ್ತು ಮೊದಲೇ ದೇವ್ರು ಇಚ್ಛಿಗಪ್ಪ ಕಂಡು ಕೊಟ್ಟಿದಾನೆ ಅದ್ರ ಮೇಲೆ ಆ ಕಂಡು ಕೊಟ್ಟಿದ್ದಾನೆ ಸೊ ಅವ್ರಿಗೆ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಯಾಕಂದ್ರೆ ಅವಾಗಲೇ ಅವ್ರು ಹೇಳಿದ್ರು ನನ್ನ ಮೊದಲನೇ ಸಿನಿಮಾಗೆ ಅವ್ರು ಬಂದವರು ಅಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಈಗ ಯಾವ ಸಿನಿಮಾಗ ನಾವು ಬರಕ್ ಹೇಳಿ ಹೌದು ಹಲೋ ಏನಪ್ಪೇ ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದ್ರೂ ಥ್ಯಾಂಕ್ ಯು ಮೇಡಮ್ ನೀವು ಮೊದಲನೇ ಸಿನಿಮಾಗೆ ನನಗೆ ಪಾದಕ್ಕೆ ಯಾವುದೇ ನನ್ನ ಹಾಗೆ ನಮ್ಮ ನಾಗಭೂಷಣ್ ಅವರು ಇಂಜಿನಿಯರು ಆದ್ರೆ ತುಂಬಾ ಮುದ್ದಾಗಿ ಮಾತಾಡ್ತಾರೆ ಅವ್ರ ಆ್ಯಕ್ಚುಲಿ ಮಾತಾಡೋ ನಂಗೆ ಬಹಳ ಇಷ್ಟ ನನ್ನ ಮಾತಾಡಿಸ್ತಾರೆ ಸಿನಿಮಾದಲ್ಲಿ ಸೊ ಲೋಲಿ ತುಂಬಾ ಚೆನ್ನಾಗಿದೆ ಸೊ ನಿಮಗೂ ಆಲ್ ದಿ ಬೆಸ್ಟ್ ವರ್ಕ್ ಸೊ ಇಂಜಿನಿಯರ್ ಅವರೆಲ್ಲ ಬಂದು ನಮ್ಮ ನಮ್ಮಲ್ಲಿ ಹೊಡಿತಾ ಮೇಲೆ ಸ್ವಲ್ಪ ಬೇಜಾರಿದೆ ಅಷ್ಟೇ ಸೊ ಆದ್ರೂ ಕೂಡ ದಿ ದಿ ಆಲ್ ಅವ್ರಿಗಾಗ್ಲಿ ಆರ್ ಕೇರ್ ಪೇಟರ್ ಆಗ್ಲಿ ಪೇಟರ್ನಲ್ಲಿ ಪೇಟೆ ಯಾವತ್ತೂ ಬೇಜಾರಿದೆ ಯಾಕಂದ್ರೆ ರಾಬರ್ಟ್ ಅನ್ನೋ ಸಿನಿಮಾದಲ್ಲಿ ನಂಗೀಶ್ ಅವ್ರು ಪಾತ್ರ ತಿಂಕೊಂಡ್ರೆ ಇವತ್ತಿಗೂ ಅವ್ರ ಮೇಲೆ ಬೇಜಾರಿದೆ ಆದ್ರೂ ಕೂಡ ಖುಷಿ ಇದೆ ಯಾಕಂದ್ರೆ ಇಂಥ ಪಾತ್ರ ಮಾಡಿ ಸಿನಿಮಾಗಳು ಮಾಡ್ಕೊಂಡ್ ಬರ್ತಾ ಇದಾರೆ ಸೊ ಅವರೆಲ್ರಿಗೂ ಒಳ್ಳೇದಾಗ್ಲಿ ಯಾಕಂದ್ರೆ ಈ ಸಿನಿಮಾ ಪಾರ್ವತಿಗೌಡ್ರ ಆ್ಯಕ್ಚುಲಿ ನಿರ್ಮಾಪಕ ಆಗಿರೋದು ನಮ್ಮಲ್ಲಿ ತುಂಬಾ ಕಮ್ಮಿ ಲೇಡಿ ಪ್ರೊಡ್ಯೂಸರ್ಸ್ ಇರೋದು ಬೆಲ್ಲ ಅದೇ ನನ್ಗೆ ಗೊತ್ತಿರಂಗೆ ಆದರೆ ಇವತ್ತು ಅವ್ರು ಬಂದಿದ್ದಾರೆ ಶ್ರಮ ಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಈ ಸಿನಿಮಾಗೆ ಅಮ್ಮ ಅದ್ಭುತ ದರ್ಶನ್ ಸಿಗ್ಲಿ ಆಲ್ ದಿ ಬೆಸ್ಟ್ ತುಂಬಾ ಒಳ್ಳೆಯ ಆಗ ಮಾತಾಡ್ತಾಯಿ ಮೊದಲೇ ಕೈ ಸೇರಿಲ್ಲ ಸುಮ್ಮನೆ ಸೊ ಅವ್ರಿಗೆ ಒಳ್ಳೇದಾಗ್ಲಿ ಈ ಟೀಮ್ಗೆ ಒಳ್ಳೇದಾಗಲಿ ನಿರ್ದೇಶಕರು ಒಳ್ಳೇದಾಗ್ಲಿ ಯಾಕಂದರೆ ಒಂದು ಸಿನಿಮಾ ಸಕ್ಸಸ್ ಆದಾಗ ಅದ್ರ ಕೆಲಸ ಮಾಡಿದಂತ ಪ್ರತಿಯೊಬ್ಬರಿಗೂ ಕೂಡ ಆ ಯಶಸ್ಸಿನ ಒಂದು ಟೆಗುಲ್ ಸಿಗುತ್ತೆ ಸೊ ಮ್ಯಾಕ್ಟ್ರಿ ಸಿನ್ಮಾ ತುಂಬ ದೊಡ್ಡ ಯಶಸ್ ಆಗಲಿ ಯಾಕಂದರೆ ಹಾರರ್ ಟೆಂಟಿಗೆ ಆ್ಯಕ್ಚುಲಿ ಸ್ವಲ್ಪ ಇಲ್ಲ ಸೊ ಮೋಸ್ಟ್ಲಿ ಹಾರರ್ ಸಿನಿಮಾ ಅಂತಂದ್ರೆ ಇದೇ ಅಂತ ಕಾಣಿಸ್ತದೆ ಈ ವರ್ಷಕ್ಕೆ ಸೊ ಇದು ತುಂಬ ದೊಡ್ಡ ಯಶನ್ಸ್ ಸಿಗಲಿ ಅಂತ ತಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇದೆ ಥರ ಎಲ್ಲರ ಕೈ ಥ್ಯಾಂಕ್ ಯು ತ್ಯಾಂಕ್ ಯು ತುಂಬಾ ದೊಡ್ಡ ಧನ್ಯವಾದಗಳು ಥ್ಯಾಂಕ್ ಯು

porque me corría una u